ನಮ್ಮ ಗೌಡ ಸಾರಸ್ವತರಿಗೆ ವೆಂಕಟರಮಣನೇ ಆರಾಧ್ಯ ದೇವರು. ನಮ್ಮ ಜನರಿಗೆ ಎಲ್ಲ ದೇವರು ಇಷ್ಟಾನೇ, ಆದರೆ ವೆಂಕಟರಮಣ ದೇವರೆಂದರೆ ಸ್ವಲ್ಪ ಜಾಸ್ತಿಯೇ ಇಷ್ಟ ಎಂದೆನ್ನಬಹುದು. ದಾಸನ ಮಾಡಿಕೊ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ಎನ್ನುವಷ್ಟರ ಮಟ್ಟಿಗೆ ಅನನ್ಯವಾದ ಅಪಾರ ಭಕ್ತಿ ಗೌಡ ಸಾರಸ್ವತ ಜನರದ್ದು. ಯಾವ ಯಾವ ಊರಿನಲ್ಲಿ ವೆಂಕಟರಮಣನ ದೇವಸ್ಥಾನವಿರುವುದೋ ಅಲ್ಲಿ ನಮ್ಮ ಜನರು ನೆಲೆಸಿದ್ದಾರೆ ಎಂದೇ ಅರ್ಥ. ಗುರುಪುರದಲ್ಲಿ ವರದರಾಜ ವೆಂಕಟರಮಣನಿದ್ದರೆ, ಕಾರ್ಕಳದಲ್ಲಿ ಪಡುತಿರುಪತಿ ಖ್ಯಾತಿಯ ಚಪ್ಪರ ಶ್ರೀನಿವಾಸನಿದ್ದಾನೆ. ಮುಲ್ಕಿಯಲ್ಲಿ ಲಕ್ಷ್ಮೀ ವೆಂಕಟರಮಣ ಪ್ರಸನ್ನನಾಗಿದ್ದರೆ, ಮಂಗಳೂರಿನಲ್ಲಿ ನಮ್ಮ ವೈಭವದ ವೀರವೆಂಕಟೇಶನಿದ್ದಾನೆ. ಬಂಟ್ವಾಳದಲ್ಲಿ ವಟಪುರೇಶನಾದ ಮಲ್ಲಿಗೆ ಪ್ರಿಯ ತಿರುಮಲ ವೆಂಕಟರಮಣ. ಹೀಗೆ ವೆಂಕಟೇಶನ ಇನ್ನೂ ಹಲವಾರು ಪ್ರಖ್ಯಾತ ದೊಡ್ಡ ದೊಡ್ಡ ದೇವಾಲಯಗಳು ಈ ಪರಶುರಾಮ ಕ್ಷೇತ್ರದಲ್ಲಿವೆ. ಸಣ್ಣ ಸಣ್ಣ ಊರು ಗ್ರಾಮಗಳಲ್ಲೂ ವೆಂಕಟರಮಣನ ಸಣ್ಣ ದೇವಸ್ಥಾನಗಳಿವೆ. ಈಗ ನಾನಿಲ್ಲಿ ಹೇಳಬಯಸುವುದು ಬಂಟ್ವಾಳದ ತಿರುಮಲ ವೆಂಕಟರಮಣ ದೇವಸ್ಥಾನದ ರಥೋತ್ಸವದ ಸಂಭ್ರಮ ಮತ್ತು ವೈಭವದ ಕುರಿತು. ಇಲ್ಲಿಯ ತಿರುಮಲ ವೆಂಕಟರಮಣನು ಬಹಳ ಕಾರಣಿಕದಿಂದ ಕೂಡಿರುವ ದೇವರು. ದೇವರ ಕಾರಣಿಕದ ಕುರಿತು ಹಲವಾರು ಜನಜನಿತ ಸಂಗತಿಗಳಿವೆ. ವಟಪುರೇಶನು ಭಕ್ತರ ಬೇಡಿಕೆಯನ್ನು ಈಡೇರಿಸುವ ಕರುಣಾಸಾಗರನು. ಭಕ್ತರೆಂದರೆ ದೇವರಿಗೂ ಅತ್ಯಂತ ಪ್ರೀತಿ. ಇಲ್ಲಿಯ ರಥೋತ್ಸವದ ಸಂದರ್ಭದಲ್ಲಿ ಸುತ್ತಲಿನ ಊರು ಪರವೂರುಗಳಿಂದ ಜನಸಾಗರವೇ ಹರಿದು ಬಂದು ಸಂಭ್ರಮಿಸುತ್ತದೆ. ಸಾರಸ್ವತರು ಮಾತು ಮಾತಿಗೆ ಹೇಳುವುದುಂಟು, ಜೀವನದಲ್ಲಿ ಒಮ್ಮೆಯಾದರೂ ಬಂಟ್ವಾಳದ ಮೃಗಬೇಟೆ ಉತ್ಸವವನ್ನು ನೋಡಬೇಕೆಂದು. ಈ ಮಾತು ಖಂಡಿತವಾಗಿಯೂ ಸತ್ಯವಾದ ಮಾತು. ಬಂಟ್ವಾಳದ ಮೃಗಬೇಟೆ ಹಾಗೂ ರಥೋತ್ಸವದ ಚಂದವನ್ನು ಕಣ್ಣಾರೆ ಕಂಡೇ ಆನಂದಿಸಬೇಕು. ವಟಪುರೇಶನು ಮಲ್ಲಿಗೆ ಪ್ರಿಯನು. ರಥೋತ್ಸವಕ್ಕೆ ಬರುವವರ ಕೈಯಲ್ಲೊಂದು ಮಲ್ಲಿಗೆ ಚೆಂಡು ಇದ್ದೇ ಇರುತ್ತದೆ. ಭಕ್ತಿಯಿಂದ ಮಲ್ಲಿಗೆ ಚೆಂಡನ್ನು ತೇರಿನಲ್ಲಿ ಕುಳಿತ ದೇವರಿಗೆ ನೀಡಿದರೆ ಬೇಡಿದ ಕೆಲಸ ಆಗುವುದಂತೂ ಸತ್ಯ. ರಥವನ್ನೇರಿ ಕುಳಿತ ತಿರುಮಲ ವೆಂಕಟರಮಣನಿಗೆ ಭಕ್ತರು ಸಮರ್ಪಿಸುವ ಮಲ್ಲಿಗೆ ಹೂವಿನ ರಾಶಿ ನೋಡಿದರೆ ದೇವರ ಕಾರ್ಣಿಕ ಅರ್ಥವಾಗುತ್ತದೆ. ದೇವಾಲಯದ ಆವರಣವಿಡೀ ಮಲ್ಲಿಗೆಯ ಪರಿಮಳದಿಂದ ಘಮಘಮಿಸುತ್ತಿರುತ್ತದೆ.
ಅಂದಿನ ದೇವರ ಸೊಬಗನ್ನು ಶಬ್ದಗಳಲ್ಲಿ ವರ್ಣಿಸಲು ಸಾಧ್ಯವೇ ಇಲ್ಲ. ಮಲ್ಲಿಗೆಯ ಘಮದಲ್ಲಿ, ಮಲ್ಲಿಗೆಯ ಅಲಂಕಾರದಲ್ಲಿ ಆ ದೇವರು ಶೋಭಿಸುತ್ತಾರೆ. ಆತ್ಮೀಯರೇ, bantwal ವೆಂಕಟರಮಣನ ರಥೋತ್ಸವದ ಸುಂದರ ದೃಶ್ಯಾವಳಿಯನ್ನು ನಮ್ಮ ವೀಕ್ಷಕರಿಗಾಗಿ ತೋರಿಸುವ ಸಣ್ಣ ಪ್ರಯತ್ನ ಮಾಡಿದ್ದೇನೆ. ದೇವರನ್ನು ನೋಡಿದಷ್ಟು ಕಣ್ಣು ದಣಿಯದು, ಹಾಡಿ ಹೊಗಳಿದಷ್ಟು ಮನ ತಣಿಯದು. ರಥಾರೂಢನಾಗಿ ಪ್ರಸನ್ನನಾಗಿ ಭಕ್ತರನ್ನು ಹರಸುತ್ತಾ ಅವರ ಭಕ್ತಿ ಪ್ರೀತಿಗಳನ್ನು ಸ್ವೀಕರಿಸುವ ದೇವರಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ನಿವೇದನೆ ಮಾಡಿಕೊಳ್ಳಬಹುದು. ಬೇಡಿಕೆ ಈಡೇರಿದ ನಂತರ ಮಲ್ಲಿಗೆ ಹೂವಿನ ಚೆಂಡನ್ನು ದೇವರಿಗೆ ಸಮರ್ಪಿಸಿ ಧನ್ಯತೆಯನ್ನು ಪಡೆಯಿರಿ. ಎಲ್ಲರಿಗೂ bantwal ರಥೋತ್ಸವದ ಶುಭಾಶಯಗಳು. ಈ ಮಾಹಿತಿ ಇಷ್ಟವಾದರೆ ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಬಹುದು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.